ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ದೇಶದ ಲೋಕಸಭಾ ಚುನಾವಣೆಯ ಫಲಿತಾಂಶದ ಕುರಿತಾಗಿ ಎಲ್ರಿಗೂ ಕೂಡ ಕುತೂಹಲ ಇತ್ತು. ಅಂತಿಮವಾಗಿ ಆ ಕುತೂಹಲಕ್ಕೆ ತೆರೆ ಬಿದ್ದಿದೆ. ಕಂಪ್ಲೀಟ್ ರಿಸಲ್ಟ್ ಬರದೇ ಇದ್ರೂ ಕೂಡ ಒಂದು ಹಂತಕ್ಕೆ ನಮಗೆ ಇದೀಗ ಕ್ಲಾರಿಟಿ ಸಿಕ್ಕಿದೆ. ಅಂತಿಮವಾಗಿ ಇದೀಗ NDA, BJP ನೇತೃತ್ವದ NDA ಒಕ್ಕೂಟ 290ರ ಆಸುಪಾಸಿಗೆ ಬಂದು ನಿಂತ್ಕೊಂಡಿದೆ. ಒಂದಷ್ಟು ಸ್ಥಾನಗಳು ಜಾಸ್ತಿ ಆಗಬಹುದು ಅಥವಾ ಕಡಿಮೆಯೂ ಆಗಬಹುದು. INDA ಒಕ್ಕೂಟ 230ರ ಆಸುಪಾಸಿಗೆ ಬಂದು ನಿಂತ್ಕೊಂಡಿದೆ, ಜಾಸ್ತಿಯೂ ಆಗಬಹುದು ಕಡಿಮೆಯೂ ಆಗಬಹುದು. NDA ಒಕ್ಕೂಟಕ್ಕಿಂತ INDA ಒಕ್ಕೂಟದ ಸ್ಥಾನ ಕಡಿಮೆ ಇದೆ, ಸಂಖ್ಯೆ ಕಡಿಮೆ ಇದೆ. ಆದರೂ ಕೂಡ ಇದನ್ನ ಬಿಜೆಪಿಗೆ ಹಿನ್ನಡೆ, NDAಗೆ ಹಿನ್ನಡೆ ಎನ್ನುವ ರೀತಿಯಲ್ಲಿ ವ್ಯಾಖ್ಯಾನವನ್ನ ಮಾಡಲಾಗ್ತಾ ಇದೆ. ಅದಕ್ಕೆ ಕಾರಣ ಏನಪ್ಪಾ ಅಂದ್ರೆ, ಎಕ್ಸಿಟ್ ಪೋಲ್ ಭವಿಷ್ಯ ಎಲ್ಲವೂ ಕೂಡ ಬಿಜೆಪಿ ಅಂದ್ರೆ ಬಿಜೆಪಿ ನೇತೃತ್ವದ NDA 400 ಹತ್ರ ಹೋಗುತ್ತೆ, ಬಿಜೆಪಿ ಏಕಾಂಗಿಯಾಗಿ ಬಹುಮತವನ್ನ ಗಳಿಸುತ್ತೆ, ಯಾರ ಮೇಲೂ ಕೂಡ ಬಿಜೆಪಿ ಡಿಪೆಂಡ್ ಆಗುವಂತ ಪರಿಸ್ಥಿತಿ ಎದುರಾಗಲ್ಲ. ಈ ರೀತಿಯಾಗಿ ಎಕ್ಸಿಟ್ ಪೋಲ್ ಭವಿಷ್ಯವನ್ನ ನುಡಿಯಲಾಗಿತ್ತು. ಆದ್ರೆ ಎಲ್ಲವೂ ಕೂಡ ಇದೀಗ ಉಲ್ಟಾ ಪಲ್ಟಾ ಆಗಿದೆ. ಬಿಜೆಪಿ ಏಕಾಂಗಿಯಾಗಿ ಸರಳ ಬಹುಮತದ ಬಳಿ ಬರೋದಿಕ್ಕೆ ಸಾಧ್ಯ ಆಗಿಲ್ಲ. ಕಾರಣ ಬಿಜೆಪಿ ಏಕಾಂಗಿ ಸ್ಥಾನ 240ರ ಆಸುಪಾಸು, ಮ್ಯಾಜಿಕ್ ನಂಬರ್ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ 272. ಇದೀಗ NDA ಸರ್ಕಾರವನ್ನ ರಚನೆ ಮಾಡಿದ್ರೆ ಬಿಜೆಪಿ ಇನ್ನೊಂದಷ್ಟು ಪಕ್ಷಗಳ ಮೇಲೆ ಡಿಪೆಂಡ್ ಆದ ಹಾಗಾಗುತ್ತೆ. Narendra modi ಇನ್ನೊಂದಷ್ಟು ಪಕ್ಷಗಳ ಮೇಲೆ ಡಿಪೆಂಡ್ ಆಗಿ ಪ್ರಧಾನಿ ಆದಂತಾಗತ್ತೆ. 2014ರಲ್ಲಿ ಇಂತಹ ಪರಿಸ್ಥಿತಿ ನಿರ್ಮಾಣ ಆಗಿರಲಿಲ್ಲ, 2019ರಲ್ಲಿ ಇಂತಹ ಪರಿಸ್ಥಿತಿ ನಿರ್ಮಾಣ ಆಗಿರಲಿಲ್ಲ. 10 ವರ್ಷಗಳ ಕಾಲ ಪ್ರಧಾನಿ Narendra modi ಸುದೀರ್ಘ ಅವಧಿಗೆ ಆಡಳಿತವನ್ನು ನಡೆಸಿದ ಬಳಿಕ ಬಿಜೆಪಿಗೆ ಇಂಥದ್ದೊಂದು ಪರಿಸ್ಥಿತಿ ಎದುರಾಗಿ ಬಿಟ್ಟಿದೆ. NDA ಒಕ್ಕೂಟ ಇಂತಹ ಸ್ಥಿತಿಗೆ ಇದೀಗ ಬಂದು ನಿಂತ್ಕೊಂಡು ಬಿಟ್ಟಿದೆ. ಹೀಗಾಗಿ ಇದೀಗ ಸಾಕಷ್ಟು ರಾಜಕೀಯ ಬೆಳವಣಿಗೆ ಆಗ್ತಾ ಇದೆ. ಯಾವುದೇ ಕ್ಷಣದಲ್ಲಿ ಯಾವ ರೀತಿ ರಾಜಕೀಯ ಬೆಳವಣಿಗೆ ಆದರೂ ಕೂಡ ಅಚ್ಚರಿ ಇಲ್ಲ ಎನ್ನುವಂತ ಪರಿಸ್ಥಿತಿ ಎದುರಾಗ್ಬಿಟ್ಟಿದೆ. ಕಾರಣ ಇಂಡಿಯಾ ಒಕ್ಕೂಟ ಇದೀಗ ಸರ್ಕಾರ ರಚನೆಗೆ ಕಸರತ್ತನ್ನು ನಡೆಸ್ತಾ ಇದೆ. ಪ್ರಮುಖವಾಗಿ ಬಿಹಾರದ nitish kumarಗೆ ಗಾಳ ಹಾಕಿದೆ. ನಿಮಗೆ ಉಪಪ್ರಧಾನಿ ಪಟ್ಟವನ್ನ ಕೊಡ್ತೀವಿ, ದಯವಿಟ್ಟು ನಮ್ಮ ಕಡೆಗೆ ಬನ್ನಿ ಅಂತ. JDU 14 ಸ್ಥಾನವನ್ನ ಗೆದ್ದುಕೊಂಡು ಬಿಟ್ಟಿದೆ. ಎಲ್ಲಿ? ಬಿಹಾರ ರಾಜ್ಯದ ಲೋಕಸಭಾ ಚುನಾವಣೆಯಲ್ಲಿ. ಹೀಗಾಗಿ nitish kumarಗೆ ಗಾಳವನ್ನ ಹಾಕ್ತಿದ್ದಾರೆ. ಹಾಗೆ ಆಂಧ್ರ ಪ್ರದೇಶದಲ್ಲಿ ಚಂದ್ರಬಾಬು ನಾಯ್ಡು ಕೂಡ ಈ ಬಾರಿ ಮ್ಯಾಜಿಕ್ ಮಾಡಿದ್ದಾರೆ. ಹೀಗಾಗಿ ಚಂದ್ರಬಾಬು ನಾಯ್ಡು ಕೂಡ ಗಾಳ ಹಾಕ್ತಿದ್ದಾರೆ. ಆಂಧ್ರ ಪ್ರದೇಶಕ್ಕೆ ವಿಶೇಷ ಸ್ಥಾನಮಾನವನ್ನು ಕೊಡ್ತೀವಿ, ನಮ್ಮ ಜೊತೆಗೆ ಬನ್ನಿ ಅಂತ ಹೇಳಿ. ಈ ಮೂಲಕ rahul Gandhi ಸೇರಿದಂತೆ INDA ಒಕ್ಕೂಟದಲ್ಲಿರುವಂತಹ ಶರದ್ ಪವಾರ್ ಸೇರಿದಂತೆ ಒಂದಷ್ಟು ಹಿರಿಯ ನಾಯಕರು ಪ್ರಧಾನಿ ಆಗೋದಿಕ್ಕೆ ಇದೀಗ ನಾ ಮುಂದು ತಾ ಮುಂದು ಅಂತ ಹೋಗ್ತಾ ಇದ್ದಾರೆ. ಅಪ್ಪಿತಪ್ಪಿ ಇಂಡಿಯಾ ಒಕ್ಕೂಟ ಸರ್ಕಾರ ರಚನೆಗೆ ಎಲ್ಲಾ ಪ್ಲಾನ್ ಆಯ್ತು ಅಂತ ಇಟ್ಕೊಳ್ಳಿ, nitish kumar ಬೆಂಬಲ ಕೊಟ್ಟರು, ಚಂದ್ರಬಾಬು ನಾಯ್ಡು ಬೆಂಬಲ ಕೊಟ್ಟರು ಅಂತ ಇಟ್ಕೊಳ್ಳಿ. ಆನಂತರ ಇರೋದು ಬಹುದೊಡ್ಡ ಕಸರತ್ತು. ಪ್ರಧಾನಿ ಯಾರು? rahul Gandhi ನಾನಾಗ್ಬೇಕು, ಮಮತಾ ಬ್ಯಾನರ್ಜಿ ನಾನಾಗ್ಬೇಕು, ಇತ್ತ nitish kumar ಕೂಡ ನಾನಾಗ್ಬೇಕು ಅಂತ ಪಟ್ಟು ಹಿಡಿಬಹುದು. ಅವ್ರ ಕಡೆಗೆ ಏನಾದ್ರೂ nitish kumar ಹೋದ್ರೆ ಶರದ್ ಪವಾರ್ ಕೂಡ ನಾನಾಗ್ಬೇಕು ಅಂತೇಳಿ ಪಟ್ಟು ಹಿಡಿದುಕೊಳ್ಳುವಂತ ಸಾಧ್ಯತೆ ಇರುತ್ತೆ. ಈ ರೀತಿಯಾಗಿ INDA ಒಕ್ಕೂಟದಲ್ಲಿ ಒಂದಷ್ಟು ಬೆಳವಣಿಗೆ ಆಗ್ತಾ ಇದೆ. ಪ್ರಧಾನಿ ಆಗೋದಕ್ಕೆ, ಸರ್ಕಾರವನ್ನು ರಚನೆ ಮಾಡೋದಕ್ಕೆ ಅವರು ಕೂಡ ಒಂದಷ್ಟು ಕಸರತ್ತನ್ನು ನಡೆಸ್ತಾ ಇದ್ದಾರೆ. ಈ ಕಡೆ NDA ಒಕ್ಕೂಟದ ವಿಚಾರಕ್ಕೆ ಬಂದ್ರೆ NDA ಒಕ್ಕೂಟ ಇನ್ನಷ್ಟು ಸ್ಟ್ರಾಂಗ್ ಆಗೋದಿಕ್ಕೆ, ಇನ್ನೊಂದಷ್ಟು ಪಕ್ಷಗಳನ್ನ ಸೆಳೆಯೋದಕ್ಕೆ ಅಥವಾ NDA ವಿಸ್ತರಣೆ ಮಾಡೋದಕ್ಕೆ ಅವರು ಕೂಡ ಪ್ಲಾನ್ ಮಾಡ್ಕೊಳ್ತಿದ್ದಾರೆ. ಪ್ರಮುಖವಾಗಿ ಶರದ್ ಪವಾರ್ಗೆ ಅವರು ಗಾಳ ಹಾಕ್ತಿದ್ದಾರೆ. ಇನ್ನೊಂದಷ್ಟು ಸಣ್ಣ ಪುಟ್ಟ ಪಕ್ಷದವರಿಗೂ ಕೂಡ ಗಾಳ ಹಾಕುವಂತ ಕೆಲಸವನ್ನು ಅವ್ರು ಮಾಡ್ತಿದ್ದಾರೆ. ಒಂದಷ್ಟು ಅದರ್ಸ್ ಇದ್ದಾರಲ್ಲ, ಅವ್ರ ಕಡೆಗೂ ಕೂಡ ಬಿಜೆಪಿ ನಾಯಕರು ಗಮನವನ್ನ ಇಡ್ತಾ ಇದ್ದಾರೆ. ಹೀಗಾಗಿ NDA ಕಡೆಯಿಂದ ಒಂದು ರೀತಿ ಕಸರತ್ತು ನಡೀತಾ ಇದ್ರೆ, INDA ಒಕ್ಕೂಟದ ಕಡೆಯಿಂದ ಇನ್ನೊಂದು ರೀತಿಯಾದಂತಹ ಕಸರತ್ತು ನಡೀತಾ ಇದೆ. ಒಟ್ಟಾರೆಯಾಗಿ ಸಾಕಷ್ಟು ರಾಜಕೀಯ ಬೆಳವಣಿಗೆ, ಒಂದಷ್ಟು ಇಂಟ್ರೆಸ್ಟಿಂಗ್ ಪೊಲಿಟಿಕಲ್ ಡೆವಲಪ್ಮೆಂಟ್ ಆಗ್ತಾ ಇದೆ. ಇದು ಎಲ್ಲಿಗೆ ಹೋಗಿ ತಲುಪುತ್ತೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಇದೀಗ ಬಿಜೆಪಿಗೆ ಯಾಕೆ ಈ ರೀತಿಯಾಗಿ ಹಿನ್ನಡೆ ಆಯಿತು? ಒಂದ್ ರೀತಿಯಲ್ಲಿ ಬಿಜೆಪಿ ನಾಯಕರಿಗೆ ಮುಖಭಂಗ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಯಾಕಂದ್ರೆ ಹೋದ ಮಂದಲ್ಲಿ 400 400 ಅಂತ ಹೇಳ್ತಾ ಇದ್ರು. ಇತ್ತ ಕಾಂಗ್ರೆಸ್ ನಾಯಕರಿಗೆ ಅಥವಾ INDA ನಾಯಕರಿಗೆ ಅಂತ ಆತ್ಮವಿಶ್ವಾಸ ಇದ್ದ ಹಾಗೆ ಇರ್ಲಿಲ್ಲ. ಹೀಗಾಗಿ ಅವರ ಚುನಾವಣಾ ಪ್ರಚಾರದಲ್ಲಿ ಅಂತ ಉತ್ಸಾಹವೂ ಕೂಡ ಕಂಡು ಬರ್ತಾ ಇರ್ಲಿಲ್ಲ. ಸ್ವಲ್ಪ ಸಪ್ಪೆ ಸಪ್ಪೆ ಅನಿಸ್ತಾ ಇತ್ತು. ಆದರೂ ಕೂಡ INDA ಒಕ್ಕೂಟ ಇದೀಗ 230ರ ಆಸುಪಾಸಿಗೆ ಬಂದು ನಿಂತ್ಕೊಬಿಟ್ಟಿದೆ. nitish kumar ಕೈ ಕೊಟ್ಟಾಗ ಉತ್ಸಾಹವನ್ನ ಕಳ್ಕೊಂಡ್ಬಿಟ್ರು. ಪಶ್ಚಿಮ ಬಂಗಾಳದಲ್ಲಿ ನಾನು ಏಕಾಂಗಿ ಸ್ಪರ್ಧೆಯನ್ನ ಮಾಡ್ತೀನಿ ಅಂತ ಮಮತಾ ಬ್ಯಾನರ್ಜಿ ಘೋಷಣೆ ಮಾಡಿದಾಗ ಆಗಲೂ ಕೂಡ ಉತ್ಸಾಹವನ್ನ ಕಳ್ಕೊಂಡ್ಬಿಟ್ರು. ಆದ್ರೂ ಇದೀಗ ಅಂತಿಮವಾಗಿ 230ರ ಆಸುಪಾಸಿಗೆ ಇದೀಗ ಬಂದು ನಿಂತ್ಕೊಂಡಿದ್ದಾರೆ. ಇದೀಗ ಬಿಜೆಪಿಗೆ ಬಹಳ ದೊಡ್ಡ ಮಟ್ಟಿಗೆ ಹೊಡೆತ ಕೊಟ್ಟಿದ್ದು ಎಲ್ಲಪ್ಪ ಅಂದ್ರೆ ಅದು ಉತ್ತರ ಪ್ರದೇಶದಲ್ಲಿ. ಹೀಗಾಗಿ ಇದನ್ನ ಯೋಗಿ ಆದಿತ್ಯನಾಥ್ ಅವರಿಗೆ ಮುಖಭಂಗ ಎನ್ನುವ ರೀತಿಯಲ್ಲೂ ಕೂಡ ವ್ಯಾಖ್ಯಾನವನ್ನ ಮಾಡಲಾಗ್ತಿದೆ. ಕಾರಣ ಏನಪ್ಪಾ ಅಂದ್ರೆ ಯೋಗಿ ಆದಿತ್ಯನಾಥ್ ಅವರನ್ನ ಬುಲ್ಡೋಜರ್ ಬಾಬಾ ಅನ್ನುವ ರೀತಿಯಲ್ಲಿ ಕರೀತಾ ಇದ್ರು. ಅಲ್ಲಿ ಕ್ರೈಮ್ ಆಗೋದಕ್ಕೆ ಅವಕಾಶವನ್ನ ಮಾಡ್ಕೊಡೋದಿಲ್ಲ, ಅಂತವ್ರ ಮೇಲೆ ಬುಲ್ಡೋಜರ್ ಅನ್ನ ಹತ್ಸ್ಬಿಡ್ತೀವಿ, ಕ್ರೈಮ್ ರೇಟ್ ಕಡಿಮೆ ಆಗ್ತಾ ಇದೆ, ಉತ್ತರ ಪ್ರದೇಶ ಡೆವಲಪ್ಮೆಂಟ್ ಆಗ್ತಾ ಇದೆ, ಈ ರೀತಿಯಾಗಿ ಒಂದಷ್ಟು ಬಿಂಬಿಸುವಂತ ಕೆಲಸವೋ ಅಥವಾ ಇಂಥದ್ದೊಂದು ಆಗ್ತಾ ಇತ್ತು. ಅಲ್ಲಿ ಬೆಳವಣಿಗೆ ಚರ್ಚೆ ಎಲ್ಲವೂ ಕೂಡ ಆಗ್ತಾ ಇತ್ತು. ಆದ್ರೆ ಅದೇ ಉತ್ತರ ಪ್ರದೇಶದಲ್ಲಿ 2014ರ ಬಳಿಕ ಪ್ರಪ್ರಥಮ ಬಾರಿಗೆ ಬಿಜೆಪಿ ಹೀನಾಯವಾದಂತ ಪ್ರದರ್ಶನವನ್ನ ತೋರಿಬಿಟ್ಟಿದೆ. 2014ರಲ್ಲಿ 71 ಇದ್ರು, 2019ರಲ್ಲಿ 60+ ಇದ್ರು. ಆದ್ರೆ ಈ ಬಾರಿ 30ರ ಆಸುಪಾಸಿಗೆ ಬಂದು ನಿಂತ್ಕೊಂಡು ಬಿಟ್ಟಿದ್ದಾರೆ. 35ರ ಆಸುಪಾಸಿಗೆ ಬಂದು ಬಿಜೆಪಿ ನಿಂತ್ಕೊಳ್ಳುವಂತ ಪರಿಸ್ಥಿತಿ ಎದುರಾಗಿ ಬಿಟ್ಟಿದೆ. ಅದಕ್ಕೂ ಮಿಗಿಲಾಗಿ ರಾಮ ಮಂದಿರ ವಿಚಾರವನ್ನ ಬಹಳ ದೊಡ್ಡ ಮಟ್ಟಿಗೆ ಪ್ರಚಾರವನ್ನ ಮಾಡಲಾಗಿತ್ತು, ಅದನ್ನ ರಾಜಕೀಯಕ್ಕೂ ಕೂಡ ಬಳಸಿಕೊಳ್ಳಲಾಗಿತ್ತು. ಆದ್ರೆ ಅಯೋಧ್ಯೆ ಲೋಕಸಭಾ ಕ್ಷೇತ್ರದಲ್ಲೇ ಬಿಜೆಪಿಯ ಅಭ್ಯರ್ಥಿ ಹಿನ್ನಡೆಯನ್ನ ಸಾಧಿಸಿಬಿಟ್ಟಿದ್ದಾರೆ. ಹೀಗಾಗಿ ರಾಮ ಮಂದಿರ ಬಹಳ ದೊಡ್ಡ ಮಟ್ಟಿಗೆ ಇಂಪ್ಯಾಕ್ಟ್ ಆದ ಹಾಗೆ ಕಾಣಿಸ್ತಾ ಇಲ್ಲ. ಬುಲ್ಡೋಜರ್ ಬಾಬಾ ಎನ್ನುವಂತ ವಿಚಾರ, UP ಅಭಿವೃದ್ಧಿ ಆಗ್ತಿದೆ ಎನ್ನುವಂತ ವಿಚಾರ, UP ಹಾಗಾಗ್ತಿದೆ ಹೀಗಾಗ್ತಿದೆ ಅಂತ ಉತ್ತರ ಪ್ರದೇಶದ ಆಚೆಯ ಜನರಿಗೆ ತೋರಿಸುವಂತ ವಿಚಾರ, ಇದ್ಯಾವುದು ಕೂಡ ಪರಿಣಾಮ ಬೀರಿದ ಹಾಗೆ ಕಾಣಿಸ್ತಾ ಇಲ್ಲ. ಉತ್ತರ ಪ್ರದೇಶ ಬಿಜೆಪಿಗೆ ಬಹಳ ದೊಡ್ಡ ಮಟ್ಟಿಗೆ ಪೆಟ್ಟು ಕೊಟ್ಟು ಬಿಟ್ಟಿದೆ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಕೇವಲ ಉತ್ತರ ಪ್ರದೇಶ ಮಾತ್ರ ಅಲ್ಲ, ಉತ್ತರ ಪ್ರದೇಶದ ಆಚೆಗೆ ಇನ್ನೊಂದಷ್ಟು ರಾಜ್ಯಗಳು ಕೂಡ. ಮಹಾರಾಷ್ಟ್ರದಲ್ಲಿ ಬಿಜೆಪಿಗೆ ದೊಡ್ಡ ಮಟ್ಟಿಗೆ ಪೆಟ್ಟು ಬಿದ್ದಿದೆ. ಅಲ್ಲಿ ಶಿವಸೇನೆಯನ್ನ ಒಡೆದು ಬಿಟ್ರು ಏಕನಾಥ್ ಶಿಂದೆ ಬಣ, ಉದ್ಧವ್ ಠಾಕ್ರೆ ಬಣ. NCPಯನ್ನ ಒಡೆದು ಬಿಟ್ರು ಶರದ್ ಪವಾರ್ ಹಾಗೆ ಅವರ ಸಂಬಂಧಿ ಇನ್ನೊಬ್ರು, ಅವರನ್ನ ಒಡೆದು ಬಿಡುವಂತ ಕೆಲಸವನ್ನ ಬಿಜೆಪಿ ನಾಯಕರು ಮಾಡ್ಬಿಟ್ಟಿದ್ರು. ಅಜಿತ್ ಪವಾರ್ ಅವರನ್ನೇ ಒಡೆಯುವಂತ ಕೆಲಸವನ್ನ ಮಾಡಿದ್ರು. ಆದ್ರೆ NCPಯನ್ನ ಒಡೆದಿದ್ದಾಗ್ಲಿ, ಅದೇ ರೀತಿಯಾಗಿ ಶಿವಸೇನೆಯನ್ನ ಒಡೆದಿದ್ದಾಗ್ಲಿ ಬಿಜೆಪಿಗೆ ಲಾಭ ತಂದು ಕೊಟ್ಟಿಲ್ಲ. ಇದು ಮತ್ತೊಂದು ಕಡೆಯಿಂದ ಉದ್ಧವ್ ಠಾಕ್ರೆ ಬಣಕ್ಕೆ, ಶರದ್ ಪವಾರ್ ಬಣಕ್ಕೆ, ಕಾಂಗ್ರೆಸ್ ಕಾಂಗ್ರೆಸ್ಗೆ ಇದು ಮಹಾರಾಷ್ಟ್ರದಲ್ಲಿ ಒಂದು ರೀತಿಯಲ್ಲಿ ಬಲ ತಂದು ಕೊಟ್ಟ ಹಾಗೆ ಕಾಣಿಸ್ತಾ ಇದೆ, ಲಾಭ ಆದ ಹಾಗೆ ಕಾಣಿಸ್ತಾ ಇದೆ. ರಾಜಸ್ಥಾನದಲ್ಲೂ ಕೂಡ ಬಿಜೆಪಿ ನಾಯಕರು ಅಂದುಕೊಂಡಂತಹ ರಿಸಲ್ಟ್ ಬಂದೇ ಇಲ್ಲ. ಇನ್ನು ಬೇರೆ ಬೇರೆ ಕಡೆಗಳಲ್ಲೂ ಕೂಡ ಕ್ಲೀನ್ ಸ್ವೀಪ್ ಮಾಡುವಂತ ನಿರೀಕ್ಷೆಯನ್ನು ಇಟ್ಕೊಂಡಿದ್ರು, ಅಲ್ಲೆಲ್ಲ ಕಡೆಗಳಲ್ಲೂ ಕೂಡ ಬಿಜೆಪಿಗೆ ಹಿನ್ನಡೆ ಆಗಿದೆ. ಇನ್ನು ಬಹಳ ಇಂಪಾರ್ಟೆಂಟ್ಲಿ ವೆಸ್ಟ್ ಬೆಂಗಾಲ್ನಲ್ಲಿ ನಾವು ಮಮತಾ ಬ್ಯಾನರ್ಜಿಗೆ ಬುದ್ಧಿ ಕಲಿಸ್ತೀವಿ, TMCಯನ್ನು ಓವರ್ಟೇಕ್ ಮಾಡ್ತೀವಿ ಅಂತ ಬಿಜೆಪಿ ನಾಯಕರು ಹೇಳ್ತಾ ಇದ್ರು. ಆದ್ರೆ ಅಲ್ಲಿ TMC ಈಗ 30 ಸ್ಥಾನವನ್ನ ಪಡೆದುಕೊಂಡ್ರೆ ಬಿಜೆಪಿಯಲ್ಲಿ TMCಯನ್ನ ಓವರ್ಟೇಕ್ ಮಾಡೋದಕ್ಕೆ ಸಾಧ್ಯ ಆಗಿಲ್ಲ, ಕೇವಲ 10 ಸ್ಥಾನಗಳಿಗೆ ಸೀಮಿತ ಆಗುವಂತ ಪರಿಸ್ಥಿತಿ ಎದುರಾಗ್ಬಿಟ್ಟಿದೆ. ಹೀಗಾಗಿ ಉತ್ತರ ಭಾಗದ ಒಂದಷ್ಟು ರಾಜ್ಯಗಳು ಈ ಬಾರಿ ಬಿಜೆಪಿಗೆ ಕೈಕೊಟ್ಟಿದೆ. ಇನ್ನು ದಕ್ಷಿಣದಲ್ಲಿ ಪರವಾಗಿಲ್ಲ, ಅಂದ್ಕೊಂಡಂತ ಸಾಧನೆ ಆಗಿದೆ. ಆಂಧ್ರ ಪ್ರದೇಶದಲ್ಲಿ ಬಿಜೆಪಿ ಒಳ್ಳೆ ಸಾಧನೆಯನ್ನು ಮಾಡಿದೆ, ತೆಲಂಗಾಣದಲ್ಲಿ ಪರವಾಗಿಲ್ಲ, ಕರ್ನಾಟಕದಲ್ಲಿ ಕಳೆದ ಬಾರಿಗಿಂತ ಸ್ವಲ್ಪ ಸ್ಥಾನಗಳು ಕಡಿಮೆ ಆದ್ರೂ ಕೂಡ ತೀರಾ ಕಳಪೆ ಎನ್ನುವ ರೀತಿ ಕರ್ನಾಟಕದಲ್ಲಿ ಇಲ್ಲ. ಇನ್ನು ಕೇರಳದಲ್ಲಿ ಅಂಥವ್ರಿಗೆ ನಿರೀಕ್ಷೆ ಇರಲಿಲ್ಲ, ಬಟ್ ಖಾತೆ ಓಪನ್ ಮಾಡಿದ್ದಾರೆ. ತಮಿಳುನಾಡಿನಲ್ಲೂ ಕೂಡ ಅವರಿಗೆ ಅಂತಹ ನಿರೀಕ್ಷೆ ಇರಲಿಲ್ಲ. ಹೀಗಾಗಿ ದಕ್ಷಿಣ ಭಾರತದಲ್ಲಿ ಬಿಜೆಪಿಯ ಸಾಧನೆ ಓಕೆ ಓಕೆ ಎನ್ನುವ ಸ್ಥಿತಿಯಲ್ಲಿದೆ. ಆದರೆ ಉತ್ತರ ಭಾರತದಲ್ಲಿ ಬಿಜೆಪಿಗೆ ಬಹಳ ದೊಡ್ಡ ಮಟ್ಟಿಗೆ ಪೆಟ್ಟು ಬಿದ್ದ ಹಾಗೆ ಕಾಣಿಸ್ತಾ ಇದೆ. ಹೀಗಾಗಿ ಯೋಗಿ ಆದಿತ್ಯನಾಥ್ಗೆ ಇದು ಹಿನ್ನಡೆ ಅಥವಾ ಮುಖಭಂಗ, Narendra modi ಅವರಿಗೆ ಸ್ವತಃ ಹಿನ್ನಡೆ ಎನ್ನುವ ರೀತಿಯಲ್ಲಿ ವ್ಯಾಖ್ಯಾನವನ್ನ ಮಾಡಲಾಗ್ತಾ ಇದೆ. ಅದರ ಆಚೆಗೆ Narendra modi ಅವರ ಜನಪ್ರಿಯತೆಗೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಚರ್ಚೆ ಆಗ್ತಾ ಇತ್ತು. ಸುದೀರ್ಘ ಅವಧಿ 10 ವರ್ಷಗಳ ಕಾಲ ಪ್ರಧಾನಿಯಾಗಿದ್ದಾರೆ. Narendra modi ಅವರ ಜನಪ್ರಿಯತೆ ಉತ್ತುಂಗದಲ್ಲಿ ಇದೆ. Narendra modi ಅದ್ಭುತವಾದಂತಹ ಕೆಲಸವನ್ನ ಮಾಡ್ತಿದ್ದಾರೆ. Narendra modi ಈ ದೇಶದ ಉದ್ಧಾರಕ ಎನ್ನುವ ರೀತಿಯಲ್ಲಿ ವ್ಯಾಖ್ಯಾನ ಮಾಡಲಾಗ್ತಾ ಇತ್ತು. ಆದರೆ ಮೋದಿಯ ಜನಪ್ರಿಯತೆ ಆಪರಿ ಉತ್ತುಂಗದಲ್ಲಿದ್ರೆ, ಮೋದಿಯ ಕೆಲಸಗಳು ಜನರಿಗೆ ಬಹಳ ದೊಡ್ಡ ಮಟ್ಟಿಗೆ ರೀಚ್ ಆಗಿದ್ರೆ ಅಂಕಿ ಸಂಖ್ಯೆಗಳಲ್ಲಿ ವ್ಯತ್ಯಾಸ ಕಾಣಬೇಕಾಗಿತ್ತು, 400ರ ಗಡಿ ತಲುಪಬೇಕಾಗಿತ್ತು, ಆದರೆ ತಲುಪಿಲ್ಲ. ಹೀಗಾಗಿ ಮೋದಿಯ ಜನಪ್ರಿಯತೆಗೆ ಸಂಬಂಧಪಟ್ಟ ಹಾಗೆ ಮೋದಿಯನ್ನ ಜನ ಬಹಳ ದೊಡ್ಡ ಮಟ್ಟಿಗೆ ನೆಚ್ಕೊಂಡಿದ್ದಾರೆ ಎನ್ನುವಂತ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ವಿಮರ್ಶೆಯನ್ನ ಮಾಡಲಾಗ್ತಿದೆ, ಒಂದಷ್ಟು ಚರ್ಚೆಯನ್ನು ಕೂಡ ಮಾಡಲಾಗ್ತಾ ಇದೆ. ಇಲ್ಲಿಯವರೆಗೆ Narendra modi ಅವರ ಜನಪ್ರಿಯತೆ ವಿಚಾರ ಅಥವಾ ಬೇರೆ ಬೇರೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮಾತಾಡೋದಕ್ಕೆ ಮಾಧ್ಯಮದವರು ಭಯ ಪಡ್ತಾ ಇದ್ರು, ಒಂದಷ್ಟು ಮಂದಿ ಭಯ ಪಡ್ತಾ ಇದ್ರು. ನಾವು ಸಾಮಾಜಿಕ ಜಾಲತಾಣದಲ್ಲಿ ವಿರೋಧವನ್ನ ಎದುರಿಸಬಹುದು ಎನ್ನುವ ಕಾರಣಕ್ಕಾಗಿ ಅಥವಾ ಇನ್ನೇನೋ ನಮಗೆ ಸಮಸ್ಯೆ ಆಗಬಹುದು ಎನ್ನುವ ಕಾರಣಕ್ಕಾಗಿ. ಆದ್ರೆ ಈ ರಿಸಲ್ಟ್ ಬರ್ತಾ ಇದ್ದ ಹಾಗೆ ಇದೀಗ ಮೋದಿ ಜನಪ್ರಿಯತೆಗೆ ಸಂಬಂಧಪಟ್ಟ ಹಾಗೆಯೂ ಕೂಡ ಚರ್ಚೆ ಆಗ್ತಿದೆ. ಚರ್ಚೆ ಆಗಲೇಬೇಕು, ಯಾರೇ ಆಗಿರ್ಲಿ. ಯಾಕಂದ್ರೆ ಏಕ ವ್ಯಕ್ತಿ ಪೂಜೆಯನ್ನ ಯಾರು ಕೂಡ ಮಾಡೋದಕ್ಕೆ ಹೋಗಬಾರ್ದು. ಯಾವುದೋ ವ್ಯಕ್ತಿಯಿಂದ ಭಾರತ ಅಲ್ಲ, ಭಾರತದಿಂದ ನಾವೆಲ್ಲರೂ ಕೂಡ. ಹೀಗಾಗಿ ಪ್ರತಿ ವ್ಯಕ್ತಿಗೂ ಸಂಬಂಧಪಟ್ಟ ಹಾಗೆ ಎಷ್ಟೇ ಜನಪ್ರಿಯರಾಗಿರ್ಲಿ ಏನಾಗಿರ್ಲಿ ಚರ್ಚೆ ಆಗ್ಬೇಕಾಗತ್ತೆ. ಇದೀಗ Narendra modi ಅವರಿಗೆ ಸಂಬಂಧಪಟ್ಟ ಹಾಗೆಯೂ ಕೂಡ ಸಾಕಷ್ಟು ಚರ್ಚೆ ಆಗ್ತಾ ಇದೆ. ನೋಡೋಣ ಎಲ್ಲಿವರೆಗೆ ಹೋಗಿ ತಲುಪುತ್ತೆ. ಒಂದಷ್ಟು ಇಂಟ್ರೆಸ್ಟಿಂಗ್ ರಾಜಕೀಯ ಬೆಳವಣಿಗೆ ಆಗ್ತದೆ. ನನ್ನ ಪ್ರಕಾರ NDA ಆರಾಮಾಗಿ ಸರ್ಕಾರವನ್ನ ರಚನೆ ಮಾಡುತ್ತೆ. ಆದರೆ ಈ ಸರ್ಕಾರ ಈ ಹಿಂದಿನ ಸರ್ಕಾರದ ರೀತಿಯಲ್ಲಿ ಬಲವಾಗಿ ಇರೋದಕ್ಕೆ ಸಾಧ್ಯ ಆಗೋದಿಲ್ಲ. ಬೇರೆ ಪಕ್ಷಗಳ ಮೇಲೆ ಡಿಪೆಂಡ್ ಆಗಿರುವಂತಹ ಕಾರಣಕ್ಕಾಗಿ ಸ್ವತಂತ್ರವಾಗಿ ನಿರ್ಧಾರವನ್ನ ತೆಗೆದುಕೊಳ್ಳೋದಕ್ಕಾಗೋದಿಲ್ಲ, ಸ್ವತಂತ್ರವಾಗಿ ಆಡಳಿತವನ್ನು ನಡೆಸೋದಕ್ಕೆ ಸಾಧ್ಯ ಆಗೋದಿಲ್ಲ. ಅಲ್ಲೂ ಏನಾದ್ರೂ ಸಮಸ್ಯೆ ಆಯ್ತು ಅಂತ ಆದ್ರೆ ಒಂದಷ್ಟು ನಾಯಕರು ನಾವು ಪ್ರಧಾನಿ ಆಗ್ಬೇಕು ಅಂತ ಆಸೆ ವ್ಯಕ್ತಪಡಿಸಬಹುದು. ಚಂದ್ರಬಾಬು ನಾಯ್ಡು ಅಂತಹ ಸಾಧ್ಯತೆಗಳಿಲ್ಲ, ಯಾಕಂದ್ರೆ ಅವ್ರು ಆಂಧ್ರದಲ್ಲಿ CM ಆಗ್ತಿದ್ದಾರೆ. nitish kumar ಹೇಳೋದಕ್ಕಾಗೋದಿಲ್ಲ, ಅವ್ರು ಒಮ್ಮೊಮ್ಮೆ ಒಂದು ರೀತಿಯಲ್ಲಿ ದಾಳವನ್ನು ಉರುಳಿಸ್ತಿರ್ತಾರೆ. ಅವರಿಗೂ ಪ್ರಧಾನಿ ಆಗುವಂತ ಆಸೆ ಬಂದು ಬಿಟ್ರೆ ನಾನೂ ಆಗಬೇಕು ಅಂತ ಪಟ್ಟು ಹಿಡಿದುಕೊಳ್ಕೊಂಡ್ರು ಅಚ್ಚರಿ ಇಲ್ಲ. ಹೀಗೆ ಇನ್ನೊಂದಷ್ಟು ನಾಯಕರಿದ್ದಾರೆ, ಬಟ್ ಅವರಲ್ಲಿ ಸ್ವಲ್ಪ ಜಾಸ್ತಿ ಪ್ರಧಾನಿ ಸ್ಥಾನದ ಮೇಲೆ ಕಣ್ಣಿಟ್ಟಿರೋದು nitish kumar. ಹೇಳೋದಕ್ಕಾಗೋದಿಲ್ಲ, ಮುಂದಿನ ದಿನಗಳಲ್ಲಿ ಸಮಸ್ಯೆ ಆಗಬಹುದು. ಇದು ಸದ್ಯದ ಒಂದಷ್ಟು ಬೆಳವಣಿಗೆ. ಮುಂದಿನ ವಿಡಿಯೋದಲ್ಲಿ ಇನ್ನಷ್ಟು ಇಂಟ್ರೆಸ್ಟಿಂಗ್ ಡೆವಲಪ್ಮೆಂಟ್ಸ್ ಅನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.